ನಮಸ್ಕಾರ. ಇವತ್ತಿನ ದಿವಸ ನಾವು ಅತ್ಯಂತ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ನಮ್ಮ ವ್ಯಕ್ತಿಗತವಾಗಿ ನೋಡೋದಾದ್ರೆ ಮನಸ್ಸು. ಮನಸ್ಸು ಕರೆಕ್ಟಾಗಿ ಹಿಂಗೈತಿ, ಹಿಂಗೆ ಕೆಲಸ ಮಾಡತ್ತ, ಇದರಲ್ಲಿ ಪ್ರಭೇದಗಳು ಸಾಮಾನ್ಯವಾಗಿ ತುಂಬ ಕಡಿಮೆ ಜನಕ್ಕೆ ಇದ್ರ ಬಗ್ಗೆ ಜ್ಞಾನ ಇರತ್ತೆ. ಇವತ್ತಿನ ದಿವಸ ನಾವು ವಿಚಾರ ಮಾಡಿ ನೋಡೋದಾದ್ರೆ ಮನುಷ್ಯ ಇತರ ಪ್ರಾಣಿ ಮತ್ತು ಪಕ್ಷಿಗಳಿಂದ ಭಿನ್ನ ಆಗಿ ಕಾಣಬೇಕಾದ್ರೆ ಆತನ ಮನಸ್ಸು, ಆತನ ಬುದ್ಧಿನ ಕಾರಣ. ಪ್ರಾಣಿ ಪಕ್ಷಿ ಹೋಗ್ಲಿ, ಮನುಷ್ಯ ಇನ್ನೊಬ್ಬ ಮನುಷ್ಯನಿಂದ ಭಿನ್ನವಾಗಿರ್ಬೇಕಾದ್ರೂ ಆತನ ಮನು ಮನಸ್ಸೇ ಕಾರಣ. ಒಬ್ಬ ಮನುಷ್ಯ ಸಮಾಜಕ್ಕಾಗಿ ಒಳ್ಳೆಯವನೋ ಕೆಟ್ಟವನೋ, ಪೂರಕವೋ ಮಾರಕವೋ ಅನ್ನೋದು ನಿರ್ಧಾರ ಮಾಡೋದು ಮನುಷ್ಯನ ಮನಸ್ಸ. ಈ ಮನಸ್ಸ ಹೆಂಗೆ ಕೆಲಸ ಮಾಡತ್ತ, ಇದು ಐದು ಹೆಂಗ, ಇದ್ರ ಪ್ರಕಾರಗಳೆಷ್ಟು, ಇದರ ವಿಷಯಗಳೆಷ್ಟು ಅನ್ನೋದನ್ನು ಇವತ್ತಿನ ದಿವಸ ನೋಡೋಣ.
ಮನಸ್ಸಿಗೆ ನಾನು ಅವಾಗ ಹೇಳಿದಂಗ ಇದು ಪ್ರತಿಯೊಂದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಒಂದು ಇಂಡಿವಿಜುವಾಲಿಟಿ ಬರ್ಬೇಕಂದ್ರ, ಒಂದು ವ್ಯಕ್ ವೈಯಕ್ತಿಕತೆ ಬರ್ಬೇಕಂತಂದ್ರ ಅದ್ರ ಮನಸ್ಸ ಕಾರಣ ಇರ್ತದೆ. ಈ ಮನಸ್ಸಿಗೆ ಮತ್ತ ಚಿತ್ತನು ಅಂತಾರ, ಸತ್ವ ಅಂತಾರ, ಹೃದ್, ಹೃತ್, ಅಂತಃಕರಣ, ಉಭಯೇಂದ್ರಿಯ, ಅತೀಂದ್ರಿಯ ಇವೆಲ್ಲ ಮನಸ್ಸಿಗೆ ಇರುವಂತಹ ಪರ್ಯಾಯ ನಾಮಗಳು. ಇನ್ನೊಂದ್ಸಲ ಹೇಳ್ತಾನೆ, ಚಿತ್ತ. ಉತ್ತರ ಕರ್ನಾಟಕದೊಳಗೆ ಏ ಚಿತ್ ಇಟ್ಟು ಕೇಳಿಲ್ಲ ಅಂತ ಹೇಳಿ, ಅಂದ್ರೆ ಮನಸ್ಸಿಟ್ಟು ಕೇಳು ಅಂತ ಅರ್ಥ ಆಗತ್ತೆ. ಸತ್ವ ಭಾಗ ಹೃದಯ ಅಥವಾ ಹೃತ್, ಹೃದ್, ಅಂತಃಕರಣ, ಉಭಯೇಂದ್ರಿಯ. ಇದು ಕರ್ಮೇಂದ್ರಿಯನೂ ಹೌದು, ಜ್ಞಾನೇಂದ್ರಿಯನೂ ಹೌದು ಅನ್ನೋ ಕಾರಣಕ್ಕ ಇದಕ್ಕೆ ಉಭಯೇಂದ್ರಿಯ ಅಂತಲೂ ಕರೀತಾರೆ. ಜಡ ಇಂದ್ರಿಯನ ಬಿಟ್ಟು ಸೂಕ್ಷ್ಮ ಇರೋದಕ್ಕ ಇದಕ್ಕೆ ಅತೀಂದ್ರಿಯ ಅಂತಲೂ ಕರೀತಾರೆ. ಆದ್ದರಿಂದ ಇವೆಲ್ಲ ಮನಸ್ಸಿಗಿರುವಂತಹ ಪರ್ಯಾಯ ನಾಮಗಳು. ಈ ಒಂದು ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು, ನಾನು ನಿಧಾನವಾಗಿ ಹೇಳಕ ಪ್ರಯತ್ನ ಪಡ್ತೀನಿ. ಇದರ ವ್ಯಾಖ್ಯಾನ ಹೆಂಗ ಮಾಡ್ತಾರ, ಮನಸ್ಸು ಹೆಂಗ ಐತಿ, ಮನಸ್ಸಿನ ವ್ಯಾಖ್ಯಾನ ಏನು? ಮನ್ಯತೆ ಅವಬದ್ಧತೆ ಜ್ಞಾಯತೆ ಇತಿ ಮನಃ. ಸ್ವಲ್ಪ ಟೈ ಟೈಪ್ ಮಾಡುವಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಮನ್ಯತೆ ಅವಬದ್ಧತೆ ಜ್ಞಾಯತೆ ಇತಿ ಮನಃ ಅಂದ್ರ ಯಾವುದರಿಂದ ಮನ್ಯತೆ, ಮನನ ಮಾಡುವಂತಹ ಸಾಮರ್ಥ್ಯ ನಮಗೆ ಬಂದಿದೆಯೋ ಮತ್ತು ಯಾವುದರಿಂದ ಜ್ಞಾನ ಮಾಡಿಕೊಳ್ಳಲಾಗುವುದೋ ಅದು ಮನಸ್ಸು ಅಂತ ಹೇಳ್ತಾರೆ. ಆಯ್ತು, ಒಂದನೇದಕ್ಕೆ ನಾವು ಸ್ವಲ್ಪ ಸಲೀಸಾಗಿ ಒಪ್ಕೋಬಹುದು. ಮನನ, ಮನನ ಅಂದ್ರೆ ರಿಕಾಲ್ ಮಾಡ್ಕೊಳ್ಳೋದು, ಮನನ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಮನಸ್ಸಿನಿಂದ ಇದೆ, ಒಪ್ತೇವೆ. ಜ್ಞಾನ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಮನಸ್ಸಿನಿಂದ ಐತನು ನೋಡು.
ಯಾವುದೇ ಒಂದು ವಸ್ತುವಿನ ಜ್ಞಾನ ಆಗ್ಬೇಕಂತಂದ್ರ ಹೆಂಗಾಗತ್ತ? ಈ ಒಂದು ವಸ್ತುವನ್ನ ನಾವು ನೋಡೋದ್ರಿಂದ ನಮ್ಗೆ ಹೆಂಗ್ ಜ್ಞಾನ ಆಗತ್ತ? ಕಣ್ಣಿನಿಂದ ಆಗತ್ತ, ಒಪ್ತೇನೆ. ಎಲ್ಲಿ ಆಗ್ತತಿ? ಯಾವುದು ಜ್ಞಾನಾಧಿಷ್ಠಾನ ಆಗೈತಿ ಅಂದ್ರೆ ಯಾವುದ್ರಲ್ಲಿ ಸಾಮಾನ್ಯವಾಗಿ ಜ್ಞಾನ ಆಗತ್ತ, ನಾ ಈ ಸದ್ಯದ ಮಟ್ಟಿಗೆ ತಲೆಯಾಗ ಆಗ್ತತಿ ಅಂತ ಇಟ್ಕೊಳ್ಳಿ. ಹಂಗಂದ್ರೆ ಇಲ್ಲಿ ಮನಸ್ಸಿನ ಭಾವ ಎಲ್ಲಿ ಬಂತು? ಹೆಂಗದು ಮನಸ್ಸು ಮನ್ಯತೆ, ಅವಬದ್ಧತೆ, ಜ್ಞಾಯತೆ ಇತಿ ಮನಃ ಅಂತಾರಲ್ಲ, ಜ್ಞಾಯತೆ ಮನಸ್ಸಿನ ಜ್ಞಾನ, ಜ್ಞಾನ ಆಗ ಉತ್ಪತ್ತಿ ಆಗ್ಬೇಕಾದ್ರೆ ಇಲ್ಲಿ ಮನಸ್ಸಿನ ರೋಲ್ ಎಲ್ಲಿ ಬಂತು, ಮನಸ್ಸಿನ ಪಾತ್ರ ಎಲ್ಲಿ ಹೋಗ್ ಬಂತು ಅನ್ನೋದು ನೋಡೋದಾದ್ರೆ, ಒಂದು ಈಗೇನು ನಿಮ್ಗೆ ಸೇಬು ಹಣ್ಣು ಕಾಣಕತ್ತೈತಿ, ಇದಕ್ಕೆ ವಿಷಯ ಅಂತ ಕರೀನು ಅಥವಾ ಅರ್ಥ ಅಂತ ಕರೀನು. ಕಣ್ಣೇನ್ ಕಾಣತೈತಿ, ಇದಕ್ಕ ಇಂದ್ರಿಯ ಅಂತ ಕರೀನು. ಇದು ಮೆದುಳಿನ ಚಿತ್ರ ಏನ್ ಕಾಣಕತ್ತೈತಿ, ಇದಕ್ಕ ಆತ್ಮ ಅಂತ ಕರೀನು. ನೀವು ಆತ್ಮರೇನ್ರಿ ಅಥವಾ ಎಲ್ಲಿ ಜ್ಞಾನ ಉತ್ಪತ್ತಿ ಆಗತ್ತ ಆ ಒಂದು ಪ್ರದೇಶ ಅಂತ ಕರೀನು. ಇವಿಷ್ಟಿದ್ರೆ ಸಾಕಲ್ಲ, ಮನಸ್ಸೆಲ್ಲಿ ಬೇಕು? ಈಗ ನೀವು ಈ ವಿಡಿಯೋ ನೋಡೋರು ಎಲ್ಲರಿಗೂ ಸಹಿತ ಈ ವಿಡಿಯೋ ಕಣ್ಮುಂದ್ ಹಿಡ್ಕೊಂಡು ಕುಂತ್ರೂ ಸಹಿತ ಮನಸ್ಸಿಲ್ಲಿ ಇರ್ಲಿಲ್ಲ ಅಂತಂದ್ರ ಇದು ತಿಳಿಯಂಗಿಲ್ಲ. ಅಂದ್ರ ಮೊಬೈಲ್ ನೀವು ನೋಡಾಕ್ತೀರಿ, ಕಣ್ಣುನು ನೋಡಾಕತ್ತೈತಿ, ಕಿವಿ ಕೇಳ್ಸಾಕತ್ತೈತಿ, ನಿಮ್ ಬ್ರೈನ್ ಪ್ರೊಸೆಸಿಂಗ್ ಮಾಡಾಕತ್ತೈತಿ, ಆದ್ರೂ ನಿಮಗ ಇದು ತಿಳಿಲಿಕ್ಕಿಲ್ಲ. ಯಾಕಂದ್ರ ಇಲ್ಲಿ ಮನಸ್ಸಿರ್ಲಿಕ್ಕಂದ್ರ ಮನಸ್ಸು ಹಂಗ ಎಲ್ಲಿ ಬರುತ್ತ? ಕಣ್ಣು ಮತ್ತು ಈ ವಸ್ತುವಿನ ನಡು ಬರುತ್ತೋ, ಕಣ್ಣು ಮತ್ತು ಈ ಒಂದು ಜ್ಞಾನೋತ್ಪತ್ತಿ ಅಧಿಷ್ ಜ್ಞಾನ ಅಧಿಷ್ಠಾನ ಇರುವಂತಹ ವಸ್ತುವಿನ ನಡು ಬರುತ್ತೋ ಅಥವಾ ದ್ರವ್ಯದ ನಡುವು ಬರುತ್ತೋ ಅಂತ ನೋಡೋದಾದ್ರ, ಇದು ಕಣ್ಣು ಮತ್ತು ಇದು ಜ್ಞಾನ ಉತ್ಪತ್ತಿ ಆಗಬೇಕಂತ ಸ್ಥಳ ಐತಲ್ಲ, ಇವು ಎರಡರ ನಡುವು ಬರುತ್ತ. ಈ ಒಂದು ಪ್ರದೇಶದಾಗ ಮನಸ್ಸಿನ ಅವಶ್ಯಕತೆ ಬರುತ್ತ. ನಾವು ನೋಡುವ ವಸ್ತುಗಳೆಲ್ಲ ನಮ್ಗೆ ಕಾಣ್ತಾರ ಅಂದ್ರ ತಿಳಿತಿರಂಗಿಲ್ಲ, ಜ್ಞಾನೋತ್ಪತ್ತಿ ಆಗ್ತಿರಂಗಿಲ್ಲ. ಈಗ ನಮ್ಮ ಮನಸ್ಸಿಲ್ದ ಏನೋ ಒಂದು ವಸ್ತು ನೋಡಾಕತ್ತಿದ್ವಿ ಅಂದ್ರ ಬೇರೆ ಏನೋ ವಿಚಾರ ಮಾಡತ್ತಿದ್ದೀವಿ, ಬಟ್ ನಾವು ನೋಡಾಕತ್ತೇವಿ, ಆದ್ರೂ ನಮಗ ಅದು ತಿಳಿಯಂಗಿಲ್ಲ. ಯಾಕಂದ್ರ ಮನಸ್ಸು ಅಲ್ಲಿಲ್ಲ. ಆದ್ದರಿಂದ ಮನನ ಮತ್ತು ಜ್ಞಾನೋತ್ಪತ್ತಿಗೆ ಮನಸ್ಸು ಬೇಕೇ ಬೇಕು. ಮನ್ಯತೆ ಅವಬದ್ಧತೆ ಜ್ಞಾಯತೆ ಇತಿ ಮನಃ. ಮನ್ಯತೆ ಅವಬದ್ಧತೆ ಜ್ಞಾಯತೆ ಇತಿ ಮನಃ. ಮನಸ್ಸು ಅಂದ್ರೆ ಏನು ಅನ್ನೋದಾದ್ರ, ಯಾವುದು ಮನನ ಮಾಡ್ಲಿಕ್ಕೆ ನಮಗ ಸಹಾಯ ಮಾಡುತ್ತೋ ಅಥವಾ ಸಾಮರ್ಥ್ಯವನ್ನು ತಂದು ಕೊಡುತ್ತೋ ಮತ್ತು ಜ್ಞಾನೋತ್ಪತ್ತಿಯನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಸಾಮರ್ಥ್ಯವನ್ನು ತಂದು ಕೊಡುತ್ತೋ ಅದು ಮನಸ್ಸಿದೆ.
ಲಕ್ಷಣ ಏನು? ಮನಸ್ಸಿನ ಲಕ್ಷಣಗಳ ಹೆಂಗು? ಯುಗಪತ್ ಜ್ಞಾನೋತ್ಪತ್ತಿರ್ ಮನಸ್ಸೋ ಲಿಂಗಂ. ಲಿಂಗ ಅಂದ್ರೆ ಲಕ್ಷಣ ಅಂದಂಗ. ಸೊ ಮನಸ್ಸಿನ ಲಕ್ಷಣ ಅಂದ್ರೆ ಜ್ಞಾನೋತ್ಪತ್ತಿರ್ ಮನಸ್ಸು ಲಿಂಗಂ. ಸನ್ನಿಕರ್ಷದಿಂದ, ಸನ್ನಿಕರ್ಷ ಅಂದ್ರೆ ಸಂಯೋಗದಿಂದ ಯಾವುದು ಜ್ಞಾನವನ್ನು ಉಂಟು ಮಾಡುತ್ತದೆಯೋ ಅದು ಮನಸ್ಸು. ಯುಗಪತ್ ಜ್ಞಾನೋತ್ಪತ್ತಿರ್ ಮನಸ್ಸು ಲಿಂಗಂ. ಆಮೇಲೆ ಇನ್ನೊಂದು ಲಕ್ಷಣ, ಲಕ್ಷಣ ಮನಸ್ಸು ಜ್ಞಾನಸ್ಯ ಭಾವೋ ಅಭಾವ ಚ. ಮನಸ್ಸಿನ ಲಕ್ಷಣ ಏನಪ್ಪಾ ಅಂತಂದ್ರ ಜ್ಞಾನದ ಭಾವವನ್ನು ಉಂಟು ಮಾಡೋದು, ಜ್ಞಾನದ ಅಭಾವವನ್ನು ಉಂಟು ಮಾಡೋದು. ಒಂದು ವಸ್ತು ಐತ್ ಅನ್ನೋ ಜ್ಞಾನನೂ ನಮಗ ಮನಸ್ಸಿನಿಂದನ ಗೊತ್ತಾಗತ್ತ. ಈ ವಸ್ತು ಇಲ್ಲಿಲ್ಲ ಅನ್ನೋ ಜ್ಞಾನ, ಜ್ಞಾನಸ್ಯ ಅಭಾವ ಚ. ಸೊ ಇಂಥ ಒಂದು ಜ್ಞಾನನೂ ಆಗ್ಬೇಕಾದ್ರೂ ಸಹಿತ ಮನಸ್ಸೇ ಬೇಕು. ಇದು ಮನಸ್ಸಿನ ಲಕ್ಷಣ. ಆತ್ಮೇಂದ್ರಿಯಾರ್ಥ ಸನ್ನಿಕರ್ಷೋ ಜ್ಞಾನಸ್ಯ ಭಾವ ಅಭಾವ ಮನಸ ಲಿಂಗಂ ಅಂದ್ರೆ ನಾನು ಹೇಳಿದೆ. ಇದಕ್ಕ ನಾವು ಈ ಸದ್ಯದ ಮಟ್ಟಿಗೆ ಮೆದುಳಿಗೆ ನಾವು ಆತ್ಮ ಅಂತ ಅನ್ನೋದು ತಪ್ಪಾಗತ್ತ, ಬಟ್ ನಾವು ತಿಳ್ಕೊಳ್ಳೋ ಮಟ್ಟಿಗೆ, ಯಾಕಂದ್ರೆ ನಮ್ಗೆ ಆತ್ಮ ಅನ್ನೋದ್ರ ಬಗ್ಗೆ ನಿಖರವಾಗಿ ನಮಗ್ ಗೊತ್ತಿರಲೇ ಇದ್ರ ಅದು ಅಪಾರ್ಥ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾ ಹೇಳತ್ತೀನಿ. ಎಲ್ಲಿ ಜ್ಞಾನ ಉತ್ಪತ್ತಿ ಆಗತ್ತ ಅದು ಈ ಸದ್ಯದ ಮಟ್ಟಿಗೆ ಎಲ್ಲಿ ಜ್ಞಾನ ಉತ್ಪತ್ತಿ ಆಗತ್ತ ಅದಕ್ಕೆ ಆತ್ಮ. ಜ್ಞಾನ ಉತ್ಪತ್ತಿ ಆಗುವ ಸ್ಥಳ ಮತ್ತು ಇಂದ್ರಿಯ ಇವೆರಡರ ನಡುವಂತಹ ಒಂದು ಸನ್ನಿಕರ್ಷವನ್ನು ಉಂಟು ಮಾಡುವಂತಹ ಸ್ಥಳ, ಅದು ಉಂಟು ಮಾಡುವಂತಹ ದ್ರವ್ಯ ಅದು ಮನಸ್ಸು. ಅಂದ್ರ ಹೊರಗಿನ ವಸ್ತು, ಅದು ಕೇಳೋದಿರ್ಲಿ, ಅದು ಸೌಂಡ್ ಇರ್ಬೋದು. ಸೌಂಡದ ವಿಷಯ ತಗೊಂಡ್ರ ಅವಾಗ ಕಿವಿ ನಮ್ಮ ಜ್ಞಾನ ಜ್ಞಾನೇಂದ್ರಿಯ. ಇವು ಆಮೇಲೆ ಇದು ಜ್ಞಾನೋತ್ಪತ್ತಿ ಆಗ್ಬೇಕಂದ್ರೆ ನಡು ಮನಸ್ಸು ಬೇಕು. ಅಂದ್ರ ಈ ಒಂದು ಸನ್ನಿಕರ್ಷ ಆತ್ಮ, ಇಂದ್ರಿಯ ಮತ್ತು ಅರ್ಥ ಇವುಗಳ ಸನ್ನಿಕರ್ಷ ಎಲ್ಲಿ ಮಾಡತ್ತ? ಮನಸ್ಸು ಮಾಡತ್ತ. ಆತ್ಮ, ಮನಸ್ಸು, ಇಂದ್ರಿಯ, ಅರ್ಥ ಹಿಂಗ ಸನ್ನಿಕರ್ಷ ಆಗತ್ತ. ಈ ಸನ್ನಿಕರ್ಷದಲ್ಲಿ ಆದಂತ ಸಂದರ್ಭದಲ್ಲಿ ಜ್ಞಾನ ಉತ್ಪತ್ತಿ ಏನಾಗತ್ತ ಅಥವಾ ಜ್ಞಾನದ ಅಭಾವ ಏನಾಗತ್ತ, ಇದು ಮನಸ್ಸಿನ ಲಕ್ಷಣ ಆಗತ್ತ. ಮನಸ್ಸು ಈ ಒಂದು ಜ್ಞಾನವನ್ನು ಉತ್ಪತ್ತಿ ಮಾಡಲಿಕ್ಕೆ ಅತ್ಯಂತ ಅವಶ್ಯಕ. ಮನುಷ್ಯನ ವಿಷಯಗಳೇನು? ವಿಷಯ ಅಂದ್ರೆ ಏನು? ಫಸ್ಟ್ ವಿಷಯ ಅಂದ್ರ ಸಬ್ಜೆಕ್ಟ್ ಮ್ಯಾಟರ್ ಅಂತ ಹೇಳ್ಬೋದು ಅಥವಾ ಸೆನ್ಸ್ ಆಬ್ಜೆಕ್ಟ್ ಅಂತ ಹೇಳ್ಬೋದು. ಮನಸ್ಸು ಯಾವ ಒಂದು ವಿಷಯದಲ್ಲಿ ಅಂದ್ರ ಇದರ ಪಾತ್ರ ಎಲ್ಲಿ ಬರತ್ತ ಅನ್ನೋದು. ಚಿಂತೆ, ವಿಚಾರ್ಯ, ಯೂಹ್ಯ, ಆಮೇಲೆ ಧ್ಯೇಯ, ಸಂಕಲ್ಪ ಇವು ಮನಸ್ಸಿನ ವಿಷಯಗಳು. ಅಂದ್ರ ಇದು ಯಾವ ಯಾವ ಸಂದರ್ಭದಲ್ಲಿ ತನ್ನ ಪಾತ್ರವನ್ನ ನಿರ್ವಹಿಸ್ತೈತಿ ಮನಸ್ಸು, ಅದಕ್ಕ ಇವೆಲ್ಲ ವಿಷಯಗಳ ಅಂತ ಕರಿತೇವೆ. ಅವು ಯಾವ ಮನಸ್ಸಿನ ವಿಷಯಗಳು ನಾನು ಇನ್ನೊಂದ್ಸಲ ಹೇಳ್ತೇನೆ. ಚಿಂತೆ, ವಿಚಾರ್ಯ, ಯೂಹ್ಯ, ಧ್ಯೇಯ ಅಂಡ್ ಸಂಕಲ್ಪ. ಏನ್ ಹಿಂಗಂದ್ರ ನೋಡೋಣ. ಒಂದನೇದ್ದು ಚಿಂತೆ ಅಂತ ನೋಡೋಣ.
ಚಿಂತ್ಯಂ ಯತ್ ಮನಃ ನಾನಾ ವಿಷಯ ಗತಂ ಚಿಂತ್ಯ ಅಂದ್ರ ಗತಿಸಿ ಹೋದಂತಹ ವಿಷಯ, ಗತಂ ಭೂತಕಾಲದಲ್ಲಿ ಗತಿಸಿ ಹೋದಂತಹ ವಿಷಯಗಳ ಆಧಾರದ ಮೇಲೆ ಏನು ಚಿಂತನೆ ಮಾಡ್ತೇವಲ್ಲ ಅದಕ್ಕೆ ಚಿಂತ್ಯ ಅಂತ. ಈಗ ಏನಾರ ಒಂದು ಹೇಳ್ಬೇಕಂದ್ರೆ ಅದಕ್ಕೆ ಆಧಾರ ಬೇಕಲ್ಲ, ಹಿಂದೆ ಏನಾರ ಘಟನೆ ಆಗಿರ್ಬೇಕಲ್ಲ, ಆ ಘಟನೆಯನ್ನ ನೆನಪು ಮಾಡಿಕೊಂಡು ಗತಿಸಿ ಹೋದ ವಿಷಯಗಳ ಆಧಾರದ ಮೇಲೆ ಹಿಂದೆ ನಡೆದದ್ರ ಮೇಲೆ ಏನ್ ಚಿಂತನೆ ಮಾಡ್ತೇವೆ ಅದಕ್ಕೆ ಚಿಂತ್ಯ ಅಂದ್ರೆ ಮನಸ್ಸು ಇಲ್ಲಿ ಬೇಕು. ಹಿಂದೆ ಹೋದದ್ದನ್ನ ಹೊಳ್ಳಿ ವಿಚಾರ ಮಾಡ್ಬೇಕಂದ್ರ ಅದಕ್ಕ ಮನಸ್ಸು ಬೇಕು. ವಿಚಾರ್ಯ ಅಂದ್ರೇನು? ವಿಚಾರ ಮಾಡೋದಂದ್ರೇನು? ವಿಚಾರ್ಯಂ ಗುಣತೋ ದೋಷ ವಾ ಯತ್ ವಿವಚ್ಯತೆ. ವಿಷಯದ ಗುಣ ಮತ್ತು ಅವಗುಣ ಅಥವಾ ದೋಷದ ಬಗ್ಗೆ ಜ್ಞಾನ ಮಾಡಿಕೊಳ್ಳುವುದು ವಿಚಾರ್ಯ. ಈಗ ಉದಾಹರಣೆ ತಗೋಬೇಕಂದ್ರ ಒಂದು ಹೊಲ ತಗೋಬೇಕಂತ ಹೇಳಿ ವಿಚಾರ ಮಾಡೇವಿ ಅನ್ನೋದಾದ್ರ, ವಿಚಾರ ಮಾಡೇವಿ ಅನ್ನೋದೇನು ಅಂದ್ರ ಇನ್ ತಗೊಳ್ಳೋದ್ರಿಂದ ಇದ್ರ ಗುಣ ಏನು, ಅಂದ್ರ ಇದರಿಂದ ಆಗೋ ಲಾಭ ಏನು, ನಷ್ಟ ಏನು, ಇಷ್ಟ. ಇದನ್ನ ತೂಗಿ ನೋಡಿರಂಗಿಲ್ಲ. ಬಟ್ ಹಿಂಗ್ ತಗೊಂಡ್ರ ಹಿಂಗ್ ಉಪಯೋಗ ಆಗತ್ತ, ಹಿಂಗ್ ತಗೊಂಡ್ರ ಹಿಂಗ್ ತೊಂದರೆ ಆಗತ್ತ, ತಗೊಂಡ್ರ ನಮ್ದು ಇನ್ಕಮ್ ಇಷ್ಟು ಜಾಸ್ತಿ ಆಗತ್ತ, ಇದ್ರ ಗುಣ ಅವಗುಣ ಏನು, ಈ ಸದ್ಯಕ್ಕೆ ಇಷ್ಟ ಹಾಕ್ಬೇಕಾಗತ್ತ, ಇಷ್ಟ. ಇವು ಎರಡನ್ನೂ ತೂಗಿ ನೋಡುವುದೇನೈತಲ್ಲ ಅದು ಯೂಹ್ಯ ಅಥವಾ ತರ್ಕ ಅಂತ ಕರಿತೀವಿ. ಅಂದ್ರ ಈಗ ಯೂಹ್ಯ ಅಂತ ತರ್ಕ, ವಿಚಾರ ಮೂಲಕ ತಿಳಿದಿರುವ ಗುಣ ಮತ್ತು ದೋಷಗಳನ್ನ ತೂಗಿ ನೋಡುವುದು. ಬರೇ ಇನ್ ತಗೊಂಡ್ರ ಇಷ್ಟ ಲಾಭ ಆಗತ್ತ, ಇಷ್ಟು ಖರ್ಚಾಗತ್ತ ಅನ್ನೋದು ವಿಚಾರ. ತಗೊಂಡ್ರ ಇಷ್ಟ ಲಾಭ ಆಗತ್ತಲ್ಲ, ಇಷ್ಟ ಖರ್ಚು, ಇಷ್ಟ ನಷ್ಟ, ಇಷ್ಟ ಸದ್ಯಕ್ಕೆ ಇಷ್ಟು ಹಾಕ್ಬೇಕಾಗತ್ತ, ಇದ್ರೊಳಗೆ ಯಾವ್ದು ಜಾಸ್ತಿ ತೂಗ್ತೈತಿ, ಇದಕ್ಕೆ ತರ್ಕ ಅಂತಾರ ಅಥವಾ ಯೂಹ್ಯ ಅಂತ ಕರೀತಾರೆ. ಇವೆಲ್ಲ ಮನಸ್ಸಿನ ವಿಷಯಗಳ. ಮನಸ್ಸ ಇಲ್ಲಿ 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 ಮನಸ್ಸು ಇದ್ದಾಗ ಇವೆಲ್ಲ ಮಾಡಕ್ಕಾಗತ್ತ. ಮುಂದಿನ ಬರೋದು ಧ್ಯೇಯ. ಏಕಾಗ್ರತಾ ಸ್ಥಿರತಾ ಧ್ಯೇಯಂ. ಈಗ ಅವು ಎರಡನ್ನೂ ತೂಗಿ ನೋಡಿದೀವಿ. ತೂಗಿ ನೋಡಿದಂತಹ ತರ್ಕದ ನಂತರ ಉಂಟಾಗಿರುವ ಜ್ಞಾನದ ಮೇಲೆ ಮನಸ್ಸನ್ನ ಏಕಾಗ್ರತೆಗೊಳಿಸುವುದು ಅದು ಧ್ಯೇಯ. ಅಂದ್ರ ಈಗ ಒಂದು ನಾನು ಅದ ಉದಾಹರಣೆ ತಗೊಳ್ಳೋದಾದ್ರ, ಈಗ ಹೊಲ ತಗೋಬೇಕಂತ ಮಾಡೇವಿ, ಹೊಲ ತಗೊಂಡ್ರ ಇಷ್ಟು ಉಪಯೋಗ ಆಗತ್ತ, ಇಷ್ಟು ತೊಂದರೆ ಆಗತ್ತ, ಇದೇನು ವಿಚಾರ್ಯ, ವಿಚಾರ ಮಾಡೋದು. ತರ್ಕ ಮಾಡೋದಂದ್ರ ಇಷ್ಟು ತಗೊಂಡ್ರೆ ಇದು ಇಷ್ಟು ಲಾಭ ಆಗತ್ತಲ್ಲ, ಇಷ್ಟು ನಷ್ಟ ಆಗತ್ತಲ್ಲ, ಯಾವ್ದು ಜಾಸ್ತಿ ಆಗತ್ತ, ಯಾವ್ದು ಜಾಸ್ತಿ ಆಗತ್ತ ಅಂತ ತೂಗಿ ನೋಡ್ತೇವಲ್ಲ, ಅದು ತರ್ಕ ಮಾಡೋದು ಅಥವಾ ಯೂಹೆ ಮಾಡೋದು ಅಂತ ಕರಿತೇವೆ. ಈಗ ಒಂದು ತೂಗಿ ನೋಡಿದಾಗ ತಗೊಂಡ್ರ ಜಾಸ್ತಿ ಲಾಭ, ತಗೊಳ್ಳೋದ ಚಲೋ ಅಂತ ಅನಿಸ್ತಂದ್ರ ಅದು ಧ್ಯೇಯ.
ಅದು ಧ್ಯೇಯ. ಈಗ ಸಂಕಲ್ಪ ಅಂದ್ರೇನು? ಸಂಕಲ್ಪಂ ಮನಸಾ ಯತ್ ಸಮ್ಯಕ್ಕ ಕಲ್ಪತೆ. ಕರ್ತವ್ಯ ಮತ್ತು ಅಕರ್ತವ್ಯದ ಬಗ್ಗೆ ನಿರ್ಣಯ ತಗೊಳ್ಳೋದು. ಆಯ್ತು, ನಾ ತಗೋತೇನಿ, ಈ ಹೊಲ ನಾ ತಗೋತೇನಿ, ನಾ ಎಲ್ಲ ಉಭ ಉಭಯಗಳನ್ನ ನಾನು ತೂಗಿ ನೋಡಿ ನಾವು ನಿರ್ಧಾರ ಮಾಡ್ತೇನಲ್ಲ, ಅದಕ್ಕೆ ಸಂಕಲ್ಪ ಮಾಡೋದು ಅಂತ ಕರೀತಾರೆ. ಸೊ ಇವೆಲ್ಲ ಮನಸ್ಸಿನ ವಿಷಯಗಳಿವೆಲ್ಲ. ನಾನು ಇನ್ನೊಂದ್ಸಲ ಹೇಳ್ತೇನೆ. ಚಿಂತೆ, ಚಿಂತೆ ಅಂದ್ರೇನು? ಚಿಂತನೆ. ಚಿಂತೆ ಮಾಡೋದಲ್ಲ, ಚಿಂತನೆ ಮಾಡೋದು. ಗತಿಸಿ ಹೋದ ವಿಷಯಗಳ ಆಧಾರ ಮೇಲೆ ಏನ್ ನಾವೊಂದು ಮನಸ್ಸಿನ್ಯಾಗ ವಿಷಯಗಳನ್ನ ತೂ ಬರ್ತಾವು, ಅದಕ್ಕೆ ಚಿಂತನೆ ಮಾಡೋದು ಅಂತ ಕರೀತಾರೆ. ಅಂತ ವಿಷಯಗಳ ಗುಣ ಮತ್ತು ಅವಗುಣಗಳ ಬಗ್ಗೆ, ಆದಂತಹ ಉಪಯೋಗ ಮತ್ತು ನಷ್ಟಗಳ ಬಗ್ಗೆ ಜ್ಞಾನ ಏನು ಉಂಟಾಗ್ತತಿ, ಅದಕ್ಕೆ ವಿಚಾರ ವಿಚಾರ ಮಾಡೋದು ಅಂತಾರೆ. ಈ ವಿಚಾರದ ಮೂಲಕ ತಿಳಿದಿರುವಂತಹ ದೋಷ ಮತ್ತು ಗುಣಗಳನ್ನ ತೂಗಿ ನೋಡೋದು, ಯಾವ್ದು ಹೆಚ್ಚಾಗತ್ತ ಯಾವ್ದು ಕಮ್ಮಿ ಆಗತ್ತ ಅಂತ ತೂಗಿ ಮಾಡುವಂತಹ ಒಂದು ಸಾಮರ್ಥ್ಯ ನಮ್ಮ ಮನಸ್ಸಿಗೆ ಐತಲ್ಲ, ಅದಕ್ಕೆ ತರ್ಕ ಅಥವಾ ಯೂಹ್ಯ ಅಂತ ಕರೀತಾರೆ. ಈ ತೂಗಿ ನೋಡಿದ ನಂತರ ಒಂದು ವಿಷಯದ ಮೇಲೆ ಅಥವಾ ಲಾಭ ಆಗತ್ತ ಅನ್ನೋದ್ರಾಗಲಿ ನಷ್ಟ ಆಗತ್ತ ಅನ್ನೋದಾಗಲಿ ಅದ್ರ ಮೇಲೆ ನಮಗ ಮನಸ್ಸಿನ ಏಕಾಗ್ರತೆ, ಅಂದ್ ಮನಸ್ಸಿನಾಗ ಏನು ಉಳಿತೈತಲ್ಲ ಅದು ಧ್ಯೇಯ ಅಂತ ಕರಿತೀವಿ. ಆ ಧ್ಯೇಯದ ಆಧಾರದ ಮೇಲೆ ಏನ್ ನಾವು ನಿರ್ಣಯ ತೆಗೆದುಕೊಳ್ತೇವಲ್ಲ ಅದಕ್ಕೆ ಸಂಕಲ್ಪ ಅಂತ ಕರಿತೀವಿ. ಮೊದಲನೇ ಸಾರಿ ಕೇಳೋರಿಗೆ ಇದು ಸ್ವಲ್ಪ ಕ್ಲಿಷ್ಟ ಅನಿಸ್ಬೋದು, ಆದ್ರೆ ನೀವು ಇದನ್ನ ರಿಪೀಟೆಡ್ ಆಗಿ ವಿಡಿಯೋನ ರಿಪ್ಲೈ ಮಾಡಿದ್ರೆ ನಿಮಗ ತಿಳ್ಕೊಳ್ಳಲಿಕ್ಕೆ ಅನುಕೂಲ ಆಗತ್ತ. ಬಹಳ ಒಂದು ಆಸಕ್ತಿಕರವಾಗಿರುವಂತಹ ವಿಷಯ ಇದು. ಯಾವುದು? ಮನಸ್ಸು. ಇನ್ನ ಮನಸ್ಸಿನ ಗುಣ ಏನು? ಅಣುತ್ವಂ ಏಕತ್ವಂ ದ್ವೇ ಗುಣ ಮನಸ್ಸ ಸ್ಮೃತಃ. ಎರಡು ಗುಣ ಅದಾವ ಮನಸ್ಸಿಗೆ. ನಾವು ಮನಸ್ಸಿನ ವಿಷಯ ನೋಡಿದ್ವಿ, ಮನಸ್ಸಿನ ಲಕ್ಷಣ ನೋಡಿದ್ವಿ, ಮನಸ್ಸಿನ ವ್ಯಾಖ್ಯಾನ ನೋಡಿದ್ವಿ. ಈಗೇನ್ ನೋಡತ್ತೀವಿ? ಮನಸ್ಸಿನ ಗುಣ. ಏಕತ್ವ ಮತ್ತು ಅಣುತ್ವ ಇವು ಮನಸ್ಸಿನ ಎರಡು ಗುಣಗಳು. ಮನಸ್ಸು ಒಂದೇ ಇದ್ದರೂ ಅದು ಸೂಕ್ಷ್ಮ ರೂಪದಲ್ಲಿದೆ, ಅಂದರೆ ಅಣುರೂಪದಲ್ಲಿದೆ ಅಂತ. ಅಣು ಅಣುತ್ವಂ, ಅಣು ಅಂತಂದ್ರೆ ಸಣ್ಣದು, ಅತ್ಯಂತ ಸಣ್ಣದು ಅಂತ ಹೇಳಕ ಅಣುತ್ವ ಅಂತ ಹೇಳ್ತಾರೆ. ಏಕತ್ವಂ, ಮನಸ್ಸು ಒಂದೇ ಇರತ್ತ, ಎರಡೆರಡು ಮನಸ್ಸಿರಂಗಿಲ್ಲ. ಅಣುತ್ವಂ, ಈಗ ಇದು ಸೂಚಿಪತ್ರ ನ್ಯಾಯ ಅಂತ ಕರೀತಾರೆ. ಸೂಚಿಪತ್ರ ನ್ಯಾಯ ಅಂತ, ಸೂಚಿ ಅಂದ್ರೆ ಸೂಜಿ, ಪತ್ರ ಅಂತಂದ್ರೆ ಹಾಳೆ ಅಂತ ಇಟ್ಕೊಂಡು ಒಂದ್ ನಾಲ್ಕು ಹಾಳೆ ತಗೊಂಡು ಹಿಂಗ ಸೂಜಿ ಹಿಂಗ್ ಪಾಸ್ ಮಾಡಿದ್ವಿ ಅಂದ್ರೆ ಅದ್ರ ಥ್ರೂ ನಮ್ಗೆ ಅನ್ಸುತ್ತ, ಒಮ್ಮೆ ಹೊರಗೆ ಬಂತ್ ನೋಡು ಅಂತ ಅನ್ಸುತ್ತೆ.
ಆದ್ರ ಒಂದ್ ನಾಲ್ಕು ಹಾಳಿ ಒಳಗ ಒಂದನೇ ಹಾಳಿನ ತೂತ್ ಮಾಡಿ, ಎರಡನೇ ಹಾಳಿ ತೂತ್ ಮಾಡಿ, ಮೂರನೇ ಹಾಳಿ ತೂತ್ ಮಾಡಿ, ನಾಲ್ಕನೇ ಹಾಳಿ ತೂತ್ ಮಾಡಿ ಹೊರಗೆ ಬರತ್ತ. ಬಟ್ ನಮಗ್ ನೋಡಕ್ ಹೆಂಗ ಅನ್ಸತ್ತ? ಒಮ್ಮೆ ಹೊರಗ್ ಬಂತು ಅಂತ ಅನ್ಸತ್ತ. ಬಟ್ ಹಂಗ ಸಾಧ್ಯ ಐತನು? ಒಂದನೇದಕ್ಕ ತೂತ್ ಮಾಡಲ್ದ ಒಮ್ಮೆ ನಾಲ್ಕನೇದ್ರಿಂದ ಹೊರಗ್ ಬರಕ್ ಸಾಧ್ಯ ಐತನು ಸೂಜಿಗೆ? ಇಲ್ಲಲ್ಲ. ಸೊ ಹಂಗ ಮನಸ್ಸಿಗೆ ಏನ್ ಅನ್ಸುತ್ತ, ನಮ್ಗೆ ಅನ್ಸುತ್ತ, ಎಲ್ಲಾ ಕೆಲಸ ನಾ ಒಮ್ಮೆ ಮಾಡಾಕತ್ತೇನಿ, ಇತ್ತ ನಾ ಕೇಳಿನೂ ಕೇಳಾಕತ್ತೇನಿ, ನೋಡಿನೂ ನೋಡಾಕತ್ತೇನಿ ಅನ್ಸುತ್ತ. ಈಗ ನೀವು ವಿಡಿಯೋ ನೋಡಾತ್ತೀರಿ ಅಂತಂದ್ರ ನಾನು ಕೇಳೋದು ಮತ್ತು ನೋಡೋದು ಎರಡು ಸೈಮಲ್ಟೇನಿಯಸ್ಲಿ ಮಾಡಾತಿ, ಎರಡು ಯಥಾ ಅಂದ್ರೆ ಸದ್ಯಕ್ಕ ಎರಡು ಸದ್ಯಕ್ಕ ಆಗಾಕತ್ತೆ ಅವು ಅಂತ ಅನ್ಸ್ತಿರತ್ತ. ಆದ್ರ ಮನಸ್ಸು ಎಷ್ಟು ಸೂಕ್ಷ್ಮ ಐತಂದ್ರ ಇತ್ತ ಕೇಳೋದು ಇತ್ತ ನೋಡೋದು ಎಷ್ಟು ಫಾಸ್ಟ್ ಆಗಿ ಮಾಡ್ತಿರತ್ತ. ಅಂದ್ರೆ ಒಂದೇ ಐತದ ಮನಸ್ಸು. ಜ್ಞಾನೋತ್ಪತ್ತಿ ಆಗ್ಬೇಕಂದ್ರೆ ಇತ್ತ ಕಿವಿ ಜೊತೆ ಸನ್ನಿಕರ್ಷ ಆಗ್ಬೇಕು, ಇಲ್ಲ ಕಣ್ಣಿನ ಜೊತೆ ಸನ್ನಿಕರ್ಷ ಆಗ್ಬೇಕು. ಎರಡೇ ಇಂದ್ರಿಯ ಯೂಸ್ ಉಪಯೋಗ ಮಾಡತ್ತಿದ್ವಿ ಅಂದ್ರ ನಮಗೆ ಅನ್ಸುತ್ತೆ ಎರಡು ಒಮ್ಮೆ ಮಾಡತ್ತೇವಿ ಅನ್ನೋದಾದ್ರ ಮನಸ್ಸು ಕಣ್ಣಿನ ಜೊತೆ ಅಷ್ಟ ಸನ್ನಿಕರ್ಷ ಆಗ್ಬೇಕು ಅಥವಾ ಕಿವಿ ಜೊತೆ ಅಷ್ಟೇ ಸನ್ನಿಕರ್ಷ ಆಗ್ಬೇಕು. ಈ ಕಡೆ ಒಂದ್ ಜ್ಞಾನ ಆಗ್ಬೇಕಲ್ಲ, ಒಂದ ಮನಸ್ಸೈತಿ. ಅದಕ್ಕೆ ಅವ್ರ ಏನ್ ಹೇಳ್ತಾರೆ, ಸೂಚಿಪತ್ರ ನ್ಯಾಯ ಆಗತ್ತ. ಅಂದ್ರ ಮನಸ್ಸು ಎಷ್ಟು ಫಾಸ್ಟ್ ಆಗಿ ಕೆಲಸ ಮಾಡತ್ತ ಅಂತಂದ್ರ ನಮಗೇನ್ ಅನ್ಸುತ್ತ, ಎರಡು ಕೂಡ್ಸೆ ನಾವು ಜ್ಞಾನೋತ್ಪತ್ತಿಯನ್ನು ಮಾಡ್ಕೊಳತ್ತೇವಿ. ಕಣ್ಣಿನ ಇತ್ತಾಗ ನೋಡು ಜ್ಞಾನೋತ್ಪತ್ತಿನೂ ಮಾಡ್ಕೊಳತೈತೆ, ಕೇಳೋ ಜ್ಞಾನೋತ್ಪತ್ತಿನೂ ಆಗತೈತಿ ಅಂತ ಅನಸ್ತತಿ. ಆದ್ರ ಹಂಗ ಆಗ್ತಿರಂಗಿಲ್ಲ. ಹಂಗ ಏನ್ ಆಗ್ತಿರತ್ತ ಅಂತಂದ್ರ ಅಷ್ಟು ಫಾಸ್ಟ್ ಆಗಿ ಕೆಲಸ ಮಾಡೋದಕ್ಕ ನಮ್ಗ್ ಏನ್ ಅನಸ್ತಿರತ್ತ, ಎರಡು ಕೂಡಿ ಆಗಾಕತ್ತೈತಿ. ಅದಕ್ಕ ಸೂಚಿಪತ್ರ ನ್ಯಾಯ ಹೇಳ್ತಾರ ಅವ್ರು. ಒಮ್ಮೆ ಹೊರಗ್ ಬಂದಂಗ ಅನ್ಸತಿ, ಬಟ್ ಒಂದೊಂದ ಕ್ರಾಸ್ ಮಾಡಿ ಸೂಚಿ ಹೊರಗ್ ಬಂದಿರ್ತೈತಿ. ಈಗ ನಾವು ಬಟನ್ ಹಾಕಿದ ತಕ್ಷಣ ಒಂದ್ ಹತ್ತು ಲೈಟ್ ಹತ್ತಾವ ಅಂತ ತಿಳ್ಕೊಳ್ಳೋಣ. ಹತ್ತು ಲೈಟ್ ಒಮ್ಮೆ ಹತ್ತ ಬಟನ್ ಹಾಕಿದ ತಕ್ಷಣ ಮೊದಲು ಒಂದನೇ ಲೈಟ್ ಹತ್ತತಿ, ಅಲ್ಲಿಂದ ಕರೆಂಟ್ ಮುಂದೆ ಹೋದ್ಮ್ಯಾಗ ಎರಡನೇ ಲೈಟ್ ಹತ್ತತಿ, ಅಲ್ಲಿಂದ ಕರೆಂಟ್ ಮುಂದೆ ಹೋದ್ಮ್ಯಾಗ ಮೂರನೇ ಲೈಟ್, ಹಿಂಗೆ ಹತ್ತು ಲೈಟು ನಾವು ಹಚ್ಚಿದ ತಕ್ಷಣ ಎಲ್ ಇ ಡಿ ಬಲ್ಬ್ ಇದ್ದು ಅಂದ್ರೆ ನಮ್ಗೆ ಅನ್ಸುತ್ತೆ ಎಲ್ಲ ಒಮ್ಮೆ ಹತ್ತಿದ್ವು ಅಂತ. ಬಟ್ ಅದು ಸಾಧ್ಯ ಐತೇನು? ಒಂದನೇದನ್ನ ಸರ್ಕ್ಯೂಟ್ ಕಂಪ್ಲೀಟ್ ಮಾಡಲ್ದ ಎರಡನೇದಕ್ಕೆ ಹೋತಂದ್ರೆ ಕರೆಂಟು ಒಂದನೇದನ್ನ ದಾಟಲ್ದ ಎರಡನೇದು ಹತ್ತತನು ಹಂಗಿಲ್ಲ. ಬಟ್ ಕರೆಂಟ್ ಎಷ್ಟು ಫಾಸ್ಟಾಗಿ ಹೋಕ್ಕೈತಿ ಅಂತಂತಂದ್ರ ನಮಗೆ ನಮ್ಮ ಕಣ್ಣು ಅದನ್ನ ಗುರ್ತಿಸ್ಲಕ್ಕ ಆಗಂಗಿಲ್ಲ. ಅಷ್ಟ್ ಆ ಸ್ಪೀಡನ್ನ ಗುರ್ತಿಸ್ಲಕ್ಕ ಆಗಂಗಿಲ್ಲ. ಅಷ್ಟು ಸ್ಪೀಡಾಗಿ ಒಮ್ಮೆ ಎಲ್ಲ ಹತ್ತೋದ್ರಿಂದ, ಒಮ್ಮೆ ಅಷ್ಟು ಸ್ಪೀಡ್ನಾಗ ಅದು ಚಲಿಸೋದ್ರಿಂದ ನಮಗೆ ಅನ್ಸತ್ತ ಎಲ್ಲ ಒಮ್ಮೆ ಹತ್ತಿದ್ವು ಅಂತ ಅನ್ಸತ್ತ. ಅದೇ ರೀತಿ ಮನಸ್ಸು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತತೆ ಅಂತಂದ್ರೆ ನಮಗೆ ಅನ್ಸತ್ತ ಎಲ್ಲಾನು ಒಮ್ಮೆ ನಾವು ಜ್ಞಾನ ಉತ್ಪತ್ತಿ ಮಾಡ್ಕೊಳಕತ್ತೇವಿ ಅಂತ ಅನ್ಸ್ತತೆ. ಕೇಳಿನೂ ಕೇಳತ್ತೇವಿ, ಮುಟ್ಟಿನೂ ಮುಟ್ಟಾತೇವಿ, ನೋಡಿನೂ ನೋಡತ್ತೇವಿ, ಎಲ್ಲ ಅಟ್ ಎ ಟೈಮ್ ನಮಗ ಜ್ಞಾನೋತ್ಪತ್ತಿ ಆಗಾಕತ್ತೈತಿ. ಬಟ್ ಹಂಗಿರಂಗಿಲ್ಲ. ಸೊ ಅದಕ್ಕೆ ಸೂಚಿಪತ್ರ ನ್ಯಾಯ ಹೇಳ್ತಾರ. ಇದು ಏಕತ್ವ ಇದೆ, ಒಂದೇ ಇದೆ, ಅಣುತ್ವ ಇದೆ, ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮವಾಗಿ ಮನಸ್ಸು ಇರತ್ತ. ಇವೆರಡು ಮನಸ್ಸಿನ ಗುಣಗಳು.
ಮನಸ್ಸಿನ ಪ್ರಕಾರಗಳನ್ನ ಬೇರೆ ಬೇರೆ ರೀತಿಯಿಂದ ಹೇಳ್ತಾರೆ. ತ್ರಿಗುಣ, ಸಾತ್ವಿಕ, ತಾಮಸಿಕ, ರಾಜಸಿಕ ಮನಸ್ಸು ಪ್ರವೃತ್ತಿ. ಇದನ್ನ ಡಿಟೇಲ್ ಆಗಿ ಇನ್ನೊಂದ್ಸಲ ನಾನು ಮಾತಾಡ್ತೇನೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಲ್ಲಿ ಏನ್ ನಾವು ತ್ರಿಗುಣ ಅಂತ ಹೇಳ್ತೇವೆ, ಆ ತ್ರಿಗುಣ ಇವ ಮೂರು. ಸಾತ್ವಿಕ, ತ್ರಿದಳಂ ತ್ರಿಗುಣಾಕಾರಂ, ತ್ರಿಗುಣಾಕಾರ ಅಂದ್ರೆ ಸಾತ್ವಿಕ, ತಾಮಸಿಕ, ರಾಜಸಿಕ. ಸಾತ್ವಿಕದಲ್ಲಿ ತ್ರಿದೋಷಗಳು ಅಂದ್ರೆ ವಾತ, ಪಿತ್ತ, ಕಫ ಸಮಾನ ಅವಸ್ಥೆಯಲ್ಲಿರ್ತವೆ. ತಾಮಸಿಕದಲ್ಲಿ ಸ್ವಲ್ಪ ಕಫ ಪ್ರಾದುರ್ಭಾವ ಜಾಸ್ತಿ ಇರುತ್ತೆ, ರಾಜಸಿಕದಲ್ಲಿ ಪಿತ್ತ ಪ್ರಾದುರ್ಭಾವ ಸ್ವಲ್ಪ ಜಾಸ್ತಿ ಇರುತ್ತೆ. ವಶಿಷ್ಠ ಯೋಗದಲ್ಲಿ ಇದನ್ನ ಬಾಹ್ಯ ಮತ್ತು ಅಂತರ್ಮನಸ್ಸು, ಬಾಹ್ಯ ಮನಸ್ಸು ಅಂತಾನೆ ಹೇಳ್ತಾರೆ. ವಶಿಷ್ಠ ಯೋಗದಲ್ಲಿ ಇನ್ನೊಂದು ಕ್ಲಾಸಿಫಿಕೇಶನ್ ಅಲ್ಲಿ ಇನ್ನೊಂದು ಪ್ರಕಾರದಲ್ಲಿ ಜಾಗೃತ, ಸ್ವಪ್ನ, ಸುಸುಪ್ತಿ ಅಂತ ಹೇಳಿ ಮನಸ್ಸಿನ ಪ್ರಕಾರಗಳನ್ನು ಹೇಳ್ತಾರೆ. ನನಗೆ ಟೈಮ್ ಸಿಕ್ತಂದ್ರೆ ಇನ್ನೊಂದ್ಸಲ ನಾನು ಜಾಗೃತ ಅಂದ್ರೇನು, ಸ್ವಪ್ನ ಅಂದ್ರೇನು, ಸುಸುಪ್ತಿ ಅಂದ್ರೇನು, ಸಾತ್ವಿಕ ಅಂದ್ರೇನು, ತಾಮಸಿಕ ಅಂದ್ರೇನು, ರಾಜಸಿಕ ಅಂದ್ರೇನು, ಇದನ್ನ ನಾನು ಇನ್ನೊಂದು ಸರಿ ಡಿಟೇಲ್ ಆಗಿ ಮಾತಾಡ್ತೇನೆ. ವಿಡಿಯೋ ಭಾಳ ದೊಡ್ಡದು ಹೊಂಟೈತಿ, ಆದ್ದರಿಂದ ಇದಕ್ಕೆ ಸಪ್ರೇಟ್ ಆಗಿ ನಾನು ಮಾತಾಡ್ಬೇಕಾಗ್ತದೆ. ಈ ಮನಸ್ಸಿನ ಪ್ರಕಾರ ಈ ಸದ್ಯ ಮಟ್ಟಿಗೆ ತಿಳ್ಕೊಬೇಕಾದ್ರೆ ಸಾತ್ವಿಕದಂತಂದ್ರ ಮನುಷ್ಯ ಸಾತ್ವಿಕ ಭಾಳ ಅದಾನ ಅಂತ ಏನ್ ನಾವು ಹೇಳ್ತಿರ್ತೇವೆ. ಸೊ ಅಂತಲ್ಲಿ ಎಲ್ಲಾರು ಗುಣಗಳು ಹತೋಟಿಯಲ್ಲಿರತ್ತ. ತಾಮಸಿಕದಲ್ಲಿ ಕಫ ಪ್ರಕೃತಿ ಅಂದ್ರೆ ಸ್ವಲ್ಪ ಆಲಸಿ ಇರ್ತಾನ. ರಾಸಿಕರಲ್ಲಿ ಸ್ವಲ್ಪ ಜಗಳಗಂಟ ಅಥವಾ ಸಿಟ್ಟು ಬರವ, ಕೋಪಿಷ್ಟ, ಇಂಥ ಪ್ರವೃತ್ತಿ ಜಾಸ್ತಿ ಇರತ್ತ. ಇವು ಪ್ರಕಾರಗಳು, ಮನಸ್ಸಿನ ಪ್ರಕಾರಗಳು. ಮನಸ್ಸಿನ ಕರ್ಮ ಏನು? ಕರ್ಮ ಅಂದ್ರೆ ಕೆಲಸ. ಏನ್ ಕೆಲಸ ಮಾಡ್ತೈತಿ ಇದು? ಇಂದ್ರಿಯಾಭಿಗ್ರಹ ಮನಸ ಕರ್ಮ ಮನಸ ಸ್ವಸ್ಯ ನಿಗ್ರಹ. ಇಂದ್ರಿಯ ಅಂದ್ರ ಕಣ್ಣು, ಕಿವಿ, ಮೂಗು. ಸೊ ಇವು ಐದು ಏನ್ ಜ್ಞಾನೇಂದ್ರಿಯ ಅದಾವು, ಇದನ್ನ ನಿಗ್ರಹ ಮಾಡೋದು. ನಿಗ್ರಹ ಅಂದ್ರೆ ಕಂಟ್ರೋಲ್ನ ಇಟ್ಕೊಳ್ಳೋದು. ಇದು ಮನಸ್ಸಿನ ಕೆಲಸ. ಮನಸ್ಸು ಗಟ್ಟಿ ಇತ್ತಂತಂದ್ರ ಇಂದ್ರಿಯ ನಿಗ್ರಹ ಸಾಧ್ಯ ಇದೆ, ಸಾಧ್ಯ. ಮತ್ತ ಸ್ವಸ್ಯ ನಿಗ್ರಹ, ಒಂದ್ ಮನಸ್ಸನ್ನ ಯಾರು ಕಂಟ್ರೋಲ್ ಮಾಡೋರು? ಮನಸ್ಸನ್ನ ಮನಸ್ಸೇ ಕಂಟ್ರೋಲ್ ಮಾಡ್ಕೊಳತ್ತ. ಮನಸ್ಸು ನಮ್ದು ಸಶಕ್ತ ಇತ್ತಂದ್ರ ತನಗ ತಾನ ಕಂಟ್ರೋಲ್, ತನ್ನ ತಾನ ನಿಗ್ರಹ ಮಾಡ್ಕೊಳತ್ತ. ಅದು ಅಶಕ್ತ ಇತ್ತಂತಂದ್ರ ಮನಸ್ಸು ತನ್ನನ್ನು ತಾನು ನಿಗ್ರಹ ಮಾಡ್ಕೊಳಂಗಿಲ್ಲ ಮತ್ತು ಇಂದ್ರಿಯಗಳನ್ನು ನಿಗ್ರಹ ಮಾಡಂಗಿಲ್ಲ. ಮನಸ್ಸು ಹೆಂಗ್ ಸಶಕ್ತ ಆಗತ್ತ? ಅದು ಸಂಸ್ಕಾರದಿಂದ ಆಗತ್ತ. ಇದು ಇವು ಎರಡು ಕೆಲಸ ನೋಡಿ, ಗುಣನೂ ಎರಡು, ಅಣುತ್ವಂ ಏಕತ್ವಂ. ಮನಸ್ಸಿನ ಕರ್ಮನೂ ಎರಡು, ಇಂದ್ರಿಯಾಭಿಗ್ರಹ ಸ್ವಸ್ಯ ನಿಗ್ರಹ. ಸೊ ಅಂತಃಕರಣ ಚತುಷ್ಟಯ ಅಂತ ಬರ್ತಾವ. ಮನಸ್ಸಿನ ವಿವಿಧ ಅವಸ್ಥೆಗಳಂತಾನೆ ಹೇಳ್ಬೋದು ಇದಕ್ಕ. ಮನಸ್ಸ, ಮನೋಬುದ್ಧಿ, ಅಹಂಕಾರ, ಚಿತ್ತ.
ಇವು ಅಂತಃಕರಣ ಚತುಷ್ಟಯ. ನೋಡ, ಅಂತಃಕರಣ ನಾವು ಮೊದಲನೇ ಬಂದ್ ಮನಸ್ಸಿನ ಬಗ್ಗೆ ಮೊದಲೇ ಹೇಳ್ಬೇಕಾರ ಅಂತ ಮನಸ್ಸಿಗೆ ಇರುವಂತಹ ಇನ್ನೊಂದು ಹೆಸರ ಅಂತಃಕರಣ. ಇವು ಚತುಷ್ಟಯ, ನಾಲ್ಕು ಇದರ ಅವಸ್ಥೆಗಳ ಅಂತ ಹೇಳ್ಬೋದು. ಬುದ್ಧಿ, ಮನಸ್ಸು, ಚಿತ್ತ, ಅಹಂಕಾರ ಅಂತ. ಏನು ಮನಸ್ಸಂದ್ರೆ ಏನು? ಸಂಕಲ್ಪ. ಸಂಕಲ್ಪ ಅಂದ್ರೆ ಏನು ನಾವು ನೋಡಿದ್ವಿ, ಮನುಷ್ಯನ ವಿಷಯ ಚಿಂತ್ಯ, ವಿಚಾರ್ಯ, ಯೂಹ್ಯ, ಧ್ಯೇಯ, ಸಂಕಲ್ಪ. ಸಂಕಲ್ಪ ವಿಕಲ್ಪಾತ್ಮಕ ಮನಸ್ಸ. ಸಂಕಲ್ಪ ಮಾಡೋದು ಮತ್ತು ವಿಕಲ್ಪ ಮಾಡೋದು ಇದು ಮನಸ್ಸು. ಬುದ್ಧಿ ಏನು? ನಿಶ್ಚಯಾತ್ಮಕಾಂ ಬುದ್ಧಿ, ಒಂದು ನಿರ್ದಿಷ್ಟವಾಗಿ ಹೇಳುವಂತಹ ಸಾಮರ್ಥ್ಯ ಏನಿದೆ ಅದು ಬುದ್ಧಿ. ಚಿತ್ತ, ಚಿಂತನ ಕರ್ತು ಚಿತ್ತಂ, ನಾವು ಚಿಂತೆ ಅಂತ ಹೋದಿವಲ್ಲ ಅದ ಚಿಂತನ ಕರ್ತೃ ಚಿಂತ್ಯಂ ಅಂದ್ರೆ ಗತಿಸಿ ಹೋದ ವಿಷಯಗಳ ಬಗ್ಗೆ ಆಧಾರದ ಮೇಲೆ ಏನ್ ಚಿಂತನೆ ಮಾಡತ್ತ ಅದು ಚಿತ್ತ. ಅಹಂಕಾರ, ಅಹಂ ಕರೋತಿ ಇತಿ ಅಹಂಕಾರ, ನನ್ನಿಂದ ಮಾತ್ರ ಆಗತ್ತ ಅನ್ನೋ ಒಂದು ಏನ್ ನಮಗ್ ಭಾವನೆ ಬರತ್ತ, ಅಥವಾ ನಾನಾ ಮಾಡಿದೆ ಅನ್ನೋ ಏನು ಬಹು ಭಾವನೆ ಬರತ್ತ, ಇದು ಅಹಂಕಾರ. ಇದು ಅಂತಃಕರಣ ಚತುಷ್ಟಯ. ಮನೋವೃತ್ತಿ ಏನದಾವು? ಎರಡು ಮನೋವೃತ್ತಿ, ಇಚ್ಛಾ ಮತ್ತು ದ್ವೇಷ. ಇಚ್ಛಾ ಇಚ್ಛಾ ಅಂದ್ರ ಹರ್ಷ, ಕಾಮ, ಲೋಭ, ಇವು ಇಚ್ಛಾದಲ್ಲಿ ಬರ್ತಾವ. ಕ್ರೋಧ, ಭಯ, ವಿಷಾದ, ಈರ್ಷ್ಯ ಇವು ದ್ವೇಷ ಬರ್ತಾವ. ಇವೆರಡು ಮನಸ್ಸಿನ ಎರಡು ವೃತ್ತಿಗಳು, ಇಚ್ಛೆ ಮಾಡೋದು ಮತ್ತು ದ್ವೇಷ ಮಾಡೋದು. ಏನೋ ಒಂದು ವಸ್ತು ಒಂದು ವಸ್ತು ನೋಡಿದ ತಕ್ಷಣ ಅದು ಬೇಕರ ಅನ್ಸತ್ತೆ, ಇಲ್ಲ ಬ್ಯಾಡ್ರ ಅನ್ನಿಸ್ತದೆ. ಅದೇ ಇಚ್ಛಾ ಮತ್ತು ದ್ವೇಷ, ಇವು ಮನಸ್ಸಿನ ಎರಡು ವೃತ್ತಿಗಳು. ಸೊ ಇದು ನಾನು ಮನಸ್ಸನ್ನ ಸಾಧ್ಯ ಆದಷ್ಟ ಆ ಕಡಿಮೆ ಟೈಮ್ನಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೇನಿ. ಇದಕ್ಕೆ ಡಿಟೇಲ್ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇರತ್ತ. ನಿಮ್ಗೆ ಇಚ್ಛೆ ಇದ್ದಲ್ಲಿ ಕಾಮೆಂಟ್ ಬಾಕ್ಸ್ನಾಗ ಬರೋದು ತಿಳಿಸ್ರಿ ಒಂದೊಂದು ವಿಷಯ ಬಗ್ಗೆ. ಈಗ ಉದಾಹರಣೆಗೆ ಹೇಳ್ಬೇಕ, ಮನೋಪೋಷಣೆ ಬಗ್ಗೆನೂ ಮಾತಾಡೋಣ. ಮನೋ ಪೋಷಣೆ ಇದು ಮನಸ್ಸಿಗೆ, ಈ ದೇಹಕ್ಕೆ ಹೆಂಗ ಆಹಾರ ಬೇಕೋ ಮನಸ್ಸಿಗೂ ಹಂಗ ಆಹಾರ ಬೇಕಲ್ಲ. ಅದ ಹೆಂಗ ಸರ್ವೈವ್ ಆಗತ್ತ, ಹೆಂಗ್ ಬದುಕ್ತತಿ ಅಂತ ನೋಡಿದಾಗ, ನಾವು ಯಾವುದೇ ಒಂದು ಆಹಾರವನ್ನು ತಗೊಂಡು ಅಂತಂದ್ರ ಅದು ಮೂರು ಭಾಗದಾಗ ನಾವು ಅದನ್ನ ವಿಂಗಡಿಸಬಹುದು. ಸ್ಥೂಲ ಆಹಾರ, ನಾವು ಏನ್ ಆಹಾರ ಅಂತ ತಗೋತೇವೆ ಅದು ಸ್ಥೂಲ ಆಗತ್ತ. ಅದನ್ನ ನಾವು ಹೆಂಗೆ ಯಥಾವತ್ತವಾಗಿ ಹೆಂಗ ಸೇವಿಸ್ತಿರ್ತೇವೆ ಅದಕ್ಕೆ ಸ್ಥೂಲ ಆಹಾರ ಅಂತಾರ. ಇದರಿಂದ ನಾವು ಬಾಯಾಗಿನ ಜೊಲ್ಲು, ಹೊಟ್ಟೆಯಾಗಿನ ಆ ಸ್ರ ಸ್ರವಿಕೆ, ಕರುಳಿನಲ್ಲಿ ಸ್ರವಿಕೆ ಅದ್ರ ರೀತಿ ಸೇರ್ಕೊಂಡು ಅದ್ರೊಳಗೆ ಬೇಕಾದಂತಹ ವಸ್ತುಗಳನ್ನು ತಮ್ಮೊಳಗೆ ಕರಗಿಸ್ಕೊಂಡ್ಬಿಡ್ತಾವೆ.
ಕರ್ಗಿಸ್ಕೊಂಡು ಅದು ಮತ್ತ್ ಹೊಳ್ಳೆ ದೊಡ್ಡ ಕರಳಿನೊಳಗ ಅದನ್ನ ಹೀರ್ಕೋತತಿ, ನಮ್ಮ ದೇಹ ಹೀರ್ಕೋತತಿ. ಅಂದ್ರ ಅಣ್ ನಾವು ತಗೊಂಡ ಆಹಾರನೊಳಗ ಒಂದಿಷ್ಟು ಸ್ರವಿಕೆಗಳು ಕೂಡ್ಕೊಂಡು ತಮ್ಗೆ ಏನೇನ್ ಬೇಕಂತ ತಮ್ಮೊಳಗ ಕರ್ಗಿಸ್ಕೊಂಡ್ಬಿಡ್ತಾವು. ದೊಡ್ಡ ಕರಳು ಅದನ್ನ ಹೀರ್ಕೊಂಡ್ಬಿಡುತ್ತ. ಸೊ ಅದು ಧಾತು ಪೋಷಣಕ್ಕ ಅಂದ್ರ ರಸ, ರಕ್ತ, ಮಾಂಸ, ಮೇದ, ಮಜ್ಜ, ಅಸ್ಥಿ ಇವೆಲ್ಲ ಉಳ್ಕೋಬೇಕಂದ್ರ ಆ ಅನ್ನದಾಗಿನ ಏನ್ ನಾವೇನ್ ಅನ್ನ ಸೇವನೆ ಮಾಡಿರ್ತೇವಿ, ಆ ಅನ್ನದಾಗಿರುವಂಥ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡ್ಬಿಡತ್ತೆ. ಅದು ಹೆಂಗ್ ಸೇರ್ಕೊಳತ್ತೆ? ಈ ಸ್ರವಿಕೆ ಎಲ್ಲ ಅದ್ರೊಳಗ್ ಕಲಸ್ಕೊಂಡ್ಬಿಡ್ತಾವ. ಕಲ್ತ್ಕೊಂಡು ಅದ್ರೊಳಗಿಂದ ಪೋಷಕಾಂಶ ತಮ್ಮೊಳಗ ಬೆರೆಸ್ಕೊಂಡ್ಬಿಡ್ತಾವು. ನಂತರ ಅದು ನಮ್ಮ ದೇಹ ಹೀರ್ಕೊಳತ್ತ. ಹೀರ್ಕೊಂಡ್ಮ್ಯಾಗ ಧಾತು ಪೋಷಣೆ ಆಗತ್ತ. ಅಂದ್ರೆ ರಸ, ರಕ್ತ ಇವೆಲ್ಲ ನಮ್ಮ ದೇಹ ದೇಹ ಪೋಷಣೆ ಆಗತ್ತ. ಇದ ಇದ್ರದ್ದ ಸೂಕ್ಷ್ಮ ಭಾಗ ಮನಸ್ಸನ್ನು ಪೋಷಣೆ ಮಾಡತ್ತ. ಸ್ಥೂಲ ಭಾಗ ಮಲ ಆಗಿ ಹೊರಗಡೆ ಹೋಗುತ್ತ, ಮಧ್ಯಮ ಭಾಗ ಧಾತು ಪೋಷಣೆಗಳನ್ನು ಮಾಡುತ್ತ. ಇದರಂತಹ ಸೂಕ್ಷ್ಮ ಭಾಗ, ಇದಕ್ಕಿಂತಲೂ ಸೂಕ್ಷ್ಮ ಭಾಗ ಅದು ಮನಸ್ಸನ್ನು ಪೋಷಣೆ ಮಾಡುತ್ತ. ಇದ ಕಾರಣಕ್ಕನ ನಾವು ತೆಗೆದುಕೊಳ್ಳುವಂತ ಆಹಾರ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಉಂಟು ಮಾಡುತ್ತ. ಸ್ನೇಹಿತರೆ, ಇದಿಷ್ಟು ಮನಸ್ಸಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಸೊ ತಾವೆಲ್ಲ ಇಲ್ಲಿವರೆಗೂ ಸಮಾಧಾನದಿಂದ ಇದನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮಗ ಇದು ಇಂಟ್ರೆಸ್ಟಿಂಗ್ ಅನಿಸ್ತು ಅಂತಂದ್ರೆ ಮಿಕ್ಕವರಿಗೂ ಇದನ್ನ ಫಾರ್ವರ್ಡ್ ಮಾಡಿ. ನಮಸ್ಕಾರ.